ಶ್ರೀ ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತೀನಿ. ಇವತ್ತು ನಾನು ಹೇಳಕ್ಕೆ ಹೊರಟಿರೋ ವಿಷಯ, ರಾಯರನ್ನ ನಾವು ಪ್ರೀತಿ ಮಾಡಬೇಕು, ಗೌರವಿಸ್ಬೇಕು. ಯಾರು ಬೇಕಾದರೂ ರಾಯರನ್ನ ಸ್ವಂತ ಮಾಡ್ಕೋಬಹುದು, ಆದರೆ ರಾಯರು ಒಬ್ಬರೇ. ಹೇಗೆ ಅನ್ನೋದನ್ನು ಒಂದು ಚಿಕ್ಕ ಕತೆ ಜೊತೆಗೆ ತಿಳಿಸೋದಕ್ಕೆ ಎಲ್ರಿಗೂ ನಾನು ಇಷ್ಟಪಡ್ತೀನಿ. ರಾಯರನ್ನ ನಾವು ನಮ್ಮಲ್ಲಿ ಒಬ್ಬರು ಅಂತ ನೋಡೋದನ್ನು ಕಲ್ತ್ಕೋಬೇಕು. ಆ ಭಾವನೆ ನಾವು ಬರೋ ರೀತಿ ಮಾಡ್ಕೋಬೇಕು. ಯಾಕಂದರೆ ನಮ್ಮ ಮನೇಲಿ ನಮ್ಮ ಗಂಡ ಆಗಲಿ, ಮಕ್ಕಳಾಗಲಿ, ಅತ್ತೆ ಮಾವದಿರಾಗಲಿ, ಯಾರೇ ಆಗಲಿ, ನಾವು ಅವರೊಬ್ಬರನ್ನ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಂತ ತಿಳ್ಕೊಂಡು ಎಷ್ಟು ಪ್ರೀತಿ ತೋರಿಸ್ತೀವಲ್ವ, ಅವ್ರ ಬಗ್ಗೆ ಎಷ್ಟು ಕಾಳಜಿ ತೋರಿಸ್ತೀವಲ್ವ. ಆದರೆ ನಾವು ರಾಯರು ದೇವರು ಅನ್ ಒಂದು ಒಂದು ಸಲ ಬೆಳಗ್ಗೆ ಎದ್ದು ಹೋಗಿ ನೋಡ್ತೀವಿ, ಮುಗೀತು. ಮತ್ತು ಸಂಜೆ ಕೆಲವ್ರ ಮನೆಗಳಲ್ಲಿ ಲೈಟ್ ಹಾಕ್ಬಿಟ್ಟು ಸುಮ್ಮನೆ ನಮ್ಮ ಪಾಡಿಗೆ ನಾವು ಹೋಗ್ತಾ ಇರ್ತೀವಿ. ರಾಯರಲ್ಲಿ ಕೂತಿದ್ದಾರೆ, ಅವ್ರ ಮುಂದೆ ಕೂತು ಮಾತಾಡೋಣ ಒಂದೆರಡು ನಿಮಿಷ, ದೀಪನೇ ಹಚ್ಚಬೇಕು, ಗಂಧದ ಕಡ್ಡಿನೇ ಹಚ್ಚಬೇಕು ಅಥವಾ ಹೂವೇ ಇಡಬೇಕು ಅಂತ ಏನಿಲ್ಲ. ನೀವೇನು ಇಡಲಿಲ್ಲ ಅಂದರೂ ರಾಯರಲ್ಲಿದ್ದಾರೆ, ಒಂದೆರಡು ನಿಮಿಷ ಕೂತು ಮಾತಾಡೋಣ ಅನ್ನೋ ಭಾವನೆ ನಮಗೆ ಬರಬೇಕು. ಕೆಲವರು ನಿಮ್ಮ ಕಷ್ಟ ಏನಾದರೂ ಸರಿ ಆಯಿತು ಅಂತ ಇಟ್ಕೊಳ್ಳಿ, ರಾಯರ ಹತ್ರ ಏನೋ ಕೇಳ್ಕೊಂಡಿರ್ತೀರ, ರಾಯರು ಮಾಡಿಕೊಡ್ತಾರೆ, ಆಗ ಹೇಳ್ತೀರಾ ರಾಯರು ಇದ್ದಾರೆ. ಇನ್ನು ಕೆಲವರು ರಾಯರಿಂದ ಹೂ ಪ್ರಸಾದ ಬಂದುಬಿಡುತ್ತೆ ಅಂದ್ಕೊಳ್ಳಿ, ರಾಯರು ಬಲಭಾಗನೋ ಎಡಭಾಗನೋ ಪ್ರಸಾದ ಕೊಡ್ತಾರೆ, ಆಗ ಇನ್ನು ಕೆಲವರು ರಾಯರಿದ್ದಾರೆ ಅಂತ ಹೇಳ್ತೀರ. ಆದರೆ ಬೇರೆ ಟೈಮಲ್ಲೆಲ್ಲ ನಾವು ಯಾಕೆ ಆ ಥರ ಭಾವಿಸಲ್ಲ ರಾಯರಿದ್ದಾರೆ ಅನ್ನೋದನ್ನು? ರಾಯರು ಇದ್ದಾರೆ, ನಮ್ಮಲ್ಲಿ ಅವರೊಬ್ಬರು ಅಂತ ನೋಡೋ ಭಾವನೆನ ನಾವು ಬೆಳೆಸ್ಕೊಳ್ತಿಲ್ಲ, ಬೆಳೆಸ್ಕೋಬೇಕು. ರಾಯರು ನಮಗೋಸ್ಕರ ಏನೆಲ್ಲ ಮಾಡಿದ್ದಾರೆ. ರಾಯರು ಬೃಂದಾವನಸ್ಥರ ಆಗೋದಕ್ಕೂ ಮುಂಚೆ ಸನ್ಯಾಸತ್ವ ಸ್ವೀಕಾರ ಮಾಡ್ತಾರಲ್ಲ, ಆ ಟೈಮಲ್ಲಿ ಅವ್ರಿಗೆ ತುಂಬ ಚಿಕ್ಕ ವಯಸ್ಸಿನ ಮಗ ಮತ್ತು ತುಂಬ ಚಿಕ್ಕ ವಯಸ್ಸಿನ ಹೆಂಡತಿ ಇರ್ತಾರೆ, ಅದೆಲ್ರಿಗೂ ಗೊತ್ತು. ಆದರೆ ನಾವು ಅದನ್ನು ಕೇಳ್ಕೊಂಡು ಅಷ್ಟೇ ನೋಡ್ತೀವಿ ಹೊರತು ಅದರ ಆಳ ಹೋಗಿ ನೋಡಲ್ಲ. ನಿಜವಾಗ್ಲೂ ಈಗ ರಾಯರು ಎಷ್ಟು ಮಹಾನ್ ಭಾವರಲ್ವ, ಎಲ್ರಿಗೋಸ್ಕರ ತನ್ನ ಹೆಂಡತಿ ತಮ್ಮ ಮಕ್ಕಳು ಎಲ್ರೂ ಬಿಟ್ಟು ಬರ್ತಾರೆ. ಒಂದು ಸಲ ಯೋಚನೆ ಮಾಡಿ, ನೀವೇನೋ ಒಂದು ನಿಮ್ಮ ಕಷ್ಟನ ರಾಯರ ಹತ್ರನೇ ಕೇಳ್ತೀರ ಅಥವಾ ಯಾವುದೋ ನಿಮ್ಗೆ ಇಷ್ಟ ಆಗಿರೋ ದೇವ್ರ ಹತ್ರ ಕೇಳ್ಕೊಳ್ತೀರ, ನಮ್ಗೆ ಈ ಥರದ್ದು ಬೇಕು ಅಂತ. ಆವಾಗ ದೇವರೇನಾದರೂ ನಿಮಗೆ ಆಯಿತು ನಿನ್ಗೆ ಇಷ್ಟ ಆಗಿರೋದನ್ನ ಕೊಡ್ತೀನಿ, ಅದಕ್ಕೆ ನೀನು ಒಂದು ವಾರ ನಿಮ್ಮ ಮನೆ ಬಿಟ್ಟು ಬಂದುಬಿಡು, ಆವಾಗ ನೀನು ಕೇಳಿದ್ದು ಎಲ್ಲ ನಿಂಗೆ ಸಿಗುತ್ತೆ ಅಂದಾಗ ನಾವು ಒಪ್ತೀವಾ? ಯಾವ ಕಾರಣಕ್ಕೂ ಒಪ್ಪಲ್ಲ. ನಾವು ನಮ್ಮದು ನಮ್ಮವರು ಅನ್ನೋದನ್ನು ನಾವು ಯಾವ ಏನು ನೀನು ಏನು ಕೊಡ್ತೀನಿ ಬಾ ಅಂತ ಯಾರೇ ಕರೀಲಿ, ದೇವರೇ ಆಗಲಿ ಇನ್ನೊಬ್ಬರೇ ಆಗಲಿ, ನಿಂಗೆ ಇಂಥದ್ದು ಕೊಡ್ತೀನಿ ಇಷ್ಟು ದಿನ ಬಂದುಬಿಡು ಅವ್ರನ್ನೆಲ್ಲ ಬಿಟ್ಟು ಅಂದರೂ ನಾವು ಯಾವ ಕಾರಣಕ್ಕೂ ನಮ್ಮದು ನಮ್ಮವರು ಅನ್ನೋರನ್ನ ಬಿಟ್ಟು ನಾವು ಹೋಗಲ್ಲ. ಅಷ್ಟೇ ಯಾಕೆ, ಈಗ ನಿಮ್ಗೊಂದು ಇಷ್ಟ ಏನೋ ಒಂದು, ಈಗ ಫೋನೇ ಫೋನ್ ಬಿಟ್ಟಿರೋದೇ ಇಲ್ಲ ಯಾರೊಬ್ರು ಅಷ್ಟೇ, ದೇವರೇ ಆಗಲಿ ಯಾರೇ ಇನ್ನೊಬ್ಬರೇ ಆಗಲಿ, ನಿನ್ಗಿಂಥದ್ದು ಕೊಡ್ತೀನಿ, ನೀನು ಇಂಥ ಕಷ್ಟದಲ್ಲಿದೆಯಲ್ವಾ, ನಿಂಗೆ ಇದನ್ನು ಕೊಡ್ತೀನಿ ಅಥವಾ ನಿನ್ಗೇನೋ ಒಂದು ಮಾಡಿಕೊಡ್ತೀನಿ ನಾನು, ನೀನು ಫೋನ್ ಬಿಟ್ಬಿಡು ಒಂದು ಟೂ ತ್ರೀ ಅವರ್ಸ್ ಅಂದರೆ ನಾವು ಕೇಳ್ತೀವಾ? ಅಯ್ಯಪ್ಪ, ಕೇಳೋದೇ ಇಲ್ಲ. ನನ್ನ ನನ್ನ ಕಷ್ಟ ವಾಸಿ ಆಗದೆ ಇದ್ದರೂ ಪರವಾಗಿಲ್ಲ, ನಾನು ಇಷ್ಟಪಟ್ಟರೆ ಸಿಗದೇ ಇದ್ದರೂ ಪರವಾಗಿಲ್ಲ, ನನ್ನ ಸ್ವಂತದನ್ನ ನಾನೇನು ಕೊಡಲ್ಲ, ನಾನೇನು ಬಿಡಲ್ಲ ಅಂತ ಅಂತೀವಿ ಅಲ್ವಾ?
ಹೀಗಿರುವಾಗ ಗುರು ರಾಘವೇಂದ್ರ ಸ್ವಾಮಿಗಳು ತಮ್ಮ ಹೆಂಡತಿ, ತಮ್ಮ ಚಿಕ್ಕ ಮಗ, ನಿಜವಾಗ್ಲೂ ರಾಯರ ಚರಿತ್ರೆ ಬುಕ್ನ ಓದಿ, ಈ ಬುಕ್ನ ಎಲ್ಲರೂ ಓದಿ. ಅಕಸ್ಮಾತ್ ನಿಮ್ಮ ಹತ್ರ ಇಲ್ವಾ, ಯಾರಾದರೂ ರಾಯರ ಭಕ್ತರು ನಿಮ್ಮ ಮನೆ ಅಕ್ಕಪಕ್ಕ ಇದ್ದರೆ ತೊಗೊಳ್ಳೇಬೇಕು ದುಡ್ಡು ಕೊಟ್ಟು ಅಂತ ಏನಿಲ್ಲ, ಕೊಡಿ ನಾನು ಓದ್ಬಿಟ್ಟು ಕೊಡ್ತೀನಿ ಅಂತ ಕೇಳಿ, ಕೊಟ್ಟೆ ಕೊಡ್ತಾರೆ ಯಾರಾದ್ರೂ. ಓದಾದ್ಮೇಲೆ ಅವ್ರಿಗೆ ರಿಟರ್ನ್ ಮಾಡಿದ್ರೆ ಆಯಿತು. ಈ ಬುಕ್ನ ಓದಿ ಕಣ್ಣಲ್ಲಿ ನೀರು ಎಷ್ಟೋ ಪುಟಗಳು ಓದುವಾಗ ಬರುತ್ತೆ. ರಾಯರು ನಮ್ಮೆಲ್ರಿಗೋಸ್ಕರ ಏನೆಲ್ಲ ಮಾಡಿದ್ದಾರೆ, ಹಾಗೆ ಅವರು ತುಂಬ ಕಷ್ಟ ಕೂಡ ಪಟ್ಟಿರ್ತಾರೆ ಜೀವನದಲ್ಲಿ. ನೋಡಿ, ಆ ದೇವಿ ಸರಸ್ವತಿ ದೇವಿ ಕನಸಲ್ಲಿ ಬಂದು, ಇಲ್ಲ ನೀನು ಎಷ್ಟೋ ಜನದ ಕಣ್ಣೀರನ್ನ ಒರೆಸ್ಬೇಕು, ನೀನು ನಿನ್ನ ಹೆಂಡತಿ ಮಗ ಅಂತ ಕೂತ್ರೆ ಎಷ್ಟೋ ಅಮ್ಮಂದಿರ ಕಣ್ಣಲ್ಲಿ ನೀರು ಸುರಿತಿದೆ, ಅದನ್ನು ಒರೆಸೋರು ಯಾರು ಅಂತ ಹೇಳ್ತಾರೆ. ಆಗ ರಾಯರು ನನಗೆ ಇವ್ರು ಮುಖ್ಯ ಅಲ್ಲ, ಪ್ರತಿಯೊಬ್ಬರು ಕಷ್ಟಗಳನ್ನ ಸರಿಪಡಿಸೋದು ಮುಖ್ಯ ಅಂತ ಹೇಳಿ ಮನೇನ ಮಕ್ ಅವರ ಹೆಂಡತಿ ಮಗುನ ಬಿಟ್ಟು ಬರ್ತಾರೆ. ಇಷ್ಟೆಲ್ಲ ನಮಗೋಸ್ಕರ ಅವರು ಎಲ್ಲರನ್ನೂ ಬಿಟ್ಟು ಬಂದು ಅವ್ರ ಫ್ಯಾಮಿಲಿ ಮೆಂಬರ್ಸ್ನ ನಮ್ಮ ಇಷ್ಟ ಕಷ್ಟಗಳನ್ನ ಕೊಡ್ತಾ ಕೂತಿದ್ದಾರಲ್ವ. ಅದೇ ನೀವು ಹೂ ಕೊಟ್ಟಾಗ ರಾಯರಿದ್ದಾರೆ ಅಂತ ಹೇಳ್ತೀರ, ನಿಮ್ಮ ಕಷ್ಟ ವಾಸಿಯಾದಾಗ ರಾಯರಿದ್ದಾರೆ ಅಂತ ಹೇಳ್ತೀರ. ಅದೇ ನಿಜವಾಗ್ಲೂ ನೀವು ಭಾವಿಸಿ ರಾಯರಿದ್ದಾರೆ, ಅವ್ರನ್ನ ಮಾತಾಡಿಸ್ಬೇಕು, ಯಾವತ್ತಾದರೂ ರಾಯರೇ ನಿಮ್ಗೆ ಏನು ಇಷ್ಟ ನಾನು ಮಾಡ್ಕೊಡ್ತೀನಿ ಅಂತ ಕೇಳಿದೀವಾ? ಖಂಡಿತ ಕೇಳಲ್ಲ. ಕೆಲವರು ಕೆಲವ್ರು ಕೇಳ್ಬೋದು, ನನಗೆ ಗೊತ್ತಿಲ್ಲ. ಖಂಡಿತವಾಗ್ಲೂ ಕೇಳಬೇಕು ರಾಯರನ್ನ, ನಿಮ್ಗೆ ಏನು ಇಷ್ಟ ಹೇಳಿ ರಾಯರೇ ನಾನು ಮಾಡ್ಕೊಡ್ತೀವಿ ಅಂತ. ಹಾಗಲ್ಲ, ನಾವು ಏನು ಕೇಳ್ತೀವಿ ಗೊತ್ತಾ, ನನಗಿಂಥದ್ದು ಬೇಕು ಕೊಡಿ, ರಾಯರು ಯಾವತ್ತಾದರೂ ಬೇಜಾರು ಮಾಡ್ಕೊತಾರ, ನನ್ನನ್ನು ಯಾರೂ ಮಾತಾಡ್ಸಲ್ಲ, ನನ್ನನ್ನು ಪ್ರೀತಿ ಮಾಡಲ್ಲ ಅಂತ. ಖಂಡಿತವಾಗ್ಲೂ ರಾಯರು ನಮ್ಗೆ ಏನು ಇಷ್ಟ ಅದನ್ನು ಕೊಟ್ಟೇ ಕೊಡ್ತಾರೆ. ಕೆಲವು ಒಂದೊಂದು ಸಲ ಕೊಡಲ್ಲ, ಅದಕ್ಕೆ ಕಾರಣ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅಂಥ ಟೈಮಲ್ಲಿ ನಾವು ಸ್ವಲ್ಪ ಕೋಪ ಮಾಡ್ಕೊಳ್ತೀವಿ. ನಾವು ಕೋಪ ಮಾಡಿಕೊಂಡ್ರು ಅವ್ರನ್ನ ನಮ್ಮ ತಂದೆ ತಾಯಿಗಳ ಥರ ತಿಳ್ಕೊಂಡು ಮತ್ತೆ ಅವ್ರ ಮುಂದೆ ಹೋಗಬೇಕಂತೆ. ಯಾಕೆ ನಾವು ಅವ್ರನ್ನ ತಂದೆ ತಾಯಿ ಥರ ತಿಳ್ಕೊಬೇಕು? ರಾಘವೇಂದ್ರ ಸ್ವಾಮಿಗಳು ಎಲ್ಲರನ್ನೂ ಯಾರು ರಾಯರೇ ಅಂತ ಹೇಳ್ತಾರೋ ಅವ್ರನ್ನೆಲ್ಲರನ್ನೂ ಅವ್ರ ಸ್ವಂತ ಸ್ವಂತ ಮಕ್ಳ ಥರನೇ ನೋಡೋದು. ಆದರೆ ನಾವು ಮಾತ್ರ ಅವ್ರ ಮುಂದೆ ಮಕ್ಕಳಾಗ್ತಿಲ್ಲ. ಇನ್ನೊಂದು ದಿನ ಅದನ್ನು ಹೇಳ್ತೀನಿ, ನಾವು ಯಾಕೆ ಮಕ್ಕಳಾಗಬೇಕು ರಾಯರ ಮುಂದೆ, ಎಷ್ಟೇ ದೊಡ್ಡವರಾಗಲಿ ಮಕ್ಕಳಾಗಿ ಮಕ್ಕಳ ಥರನೇ ರಾಯರ ಮುಂದೆ ಕೂರಬೇಕಂತೆ. ಯಾಕೆ ಅಂತ ಅದನ್ನು ನಾನು ಇನ್ನೊಂದು ಸಲ ಹೇಳ್ತೀನಿ. ರಾಯರು ಏನೋ ಒಂದು ಕೊಡಲಿಲ್ಲ ಅಂದ ಕಾರಣಕ್ಕೆ ಅವರಿಲ್ಲ ಅಂತನಾಗಲಿ ಅಥವಾ ಅವ್ರಿಗೆ ನಮ್ಮ ಮೇಲೆ ಕರುಣೆ ಇಲ್ಲ ಅಂತನಾಗಲಿ ಅಂದ್ಕೊಳಕ್ಕೆ ಹೋಗಬಾರ್ದು. ನಿಧಾನ ಆದರೂ ಅದು ನಮ್ಗೆ ಒಳ್ಳೇದಾಗುತ್ತೆ, ರಾಯರು ಕೊಟ್ಟೇ ಕೊಡ್ತಾರೆ. ಆದರೆ ನಾವು ರಾಯರನ್ನ ಹೇಗೆ ನೋಡ್ಕೊಳ್ತಿದ್ದೀವಿ, ನಾವು ಪ್ರೀತಿ ಮಾಡ್ತಿದ್ದೀವ? ನಿಜವಾಗ್ಲೂ ಒಂದು ಸಲ ಈ ಚರಿತ್ರೆ ಬುಕ್ ಓದಿ, ರಾಯರು ನಮಗೋಸ್ಕರ ಏನೆಲ್ಲ ತ್ಯಾಗ ಮಾಡಿ ಅವರು ಬಂದಿದ್ದಾರೆ, ಬಂದು ಇವತ್ತಿಗೂ ನಾವು ಅವ್ರನ್ನ ಪ್ರೀತಿಯಿಂದ ನೋಡ್ಕೊಳ್ತಿದ್ದೀವೋ ಇಲ್ವೋ, ಅವ್ರನ್ನ ಗೌರವಿಸ್ತಿದ್ದೀವೋ ಇಲ್ವೋ, ಆದರೆ ನಾವು ಕೇಳಿದ್ನೆಲ್ಲ ಮಾತ್ರ ಕೊಡ್ತಾನೇ ಇದ್ದಾರೆ. ಯಾರಿಗೂ ಇಲ್ಲ ಅಂತ ಹೇಳಲ್ಲ, ನಿಧಾನ ಆಗ್ಬೋದು, ಕೊಟ್ಟೆ ಕೊಡ್ತಾರೆ. ಹೀಗಿರೋ ರಾಯರನ್ನ ನಾವೆಲ್ಲರೂ ಪ್ರೀತಿಸ್ಬೇಕಲ್ವಾ?
ಹಾಗೆ ರಾಯರು ಒಬ್ಬರೇ, ನಿಜವಾಗ್ಲೂ ಒಬ್ಬರೇ ರಾಯರು. ಆದರೆ ನಾವು ನೋಡೋ ಭಾವನೆಗಳಿಗೆ ಸ್ವಂತ ಮಾಡ್ಕೋಬೋದು, ಅಥವಾ ನಾವು ನೋಡೋ ದೃಷ್ಟಿಲಿ ಅವ್ರನ್ನ ನಾವು ಸ್ವಂತ ಮಾಡ್ಕೋಬೋದು. ಲೈಕ್ ನಾನೀಗ ಅವ್ರನ್ನ ಅಪ್ಪ ಅಂತ ನೋಡ್ತೀನಿ, ಹಾಗೆ ನನ್ನ ಸಕಲ ಸರ್ವಸ್ವವು ಅವರೇ ಅಂತ ಭಾವಿಸಿದ್ದೀನಿ. ನನಗೆ ಅವ್ರು ಬಿಟ್ಟು ಪ್ರಪಂಚ ಎಲ್ಲ ನನ್ನ ಪ್ರಪಂಚನೇ ಅವರಾಗಿದ್ದಾರೆ, ಹೀಗೆ ನಾನಿರೋದು. ಕೆಲವ್ರಿಗೆ ನಿಮಗೆ ನಿಮ್ಮ ಅಮ್ಮನಾಗ, ನಿಮ್ಮ ಫ್ರೆಂಡಾಗ ಅಥವಾ ದೇವರಾಗೇ ನೋಡ್ತೀರಾ ನೋಡಿ, ಆದರೆ ಅವ್ರನ್ನ ಪ್ರೀತಿಸಿ ಗೌರವಿಸಿ. ಆಗ ಪ್ರತಿಯೊಬ್ಬರಿಗೂ ರಾಯರು ಅವ್ರವ್ರಿಗೆ ಸ್ವಂತ ಆಗ್ತಾರೆ. ಇರೋದೊಬ್ಬರೇ ರಾಯರಾದ್ರೂ ನೀವು ಹೇಗಾದರೂ ಪ್ರೀತಿ ಮಾಡಿ ಪ್ರೀತಿಯಿಂದ ಗೌರವಿಸಿ ಅವ್ರನ್ನ, ಖಂಡಿತವಾಗ್ಲೂ ಎಲ್ರಿಗೂ ಅವರು ಇನ್ನೂ ಹೆಚ್ಚು ಹೆಚ್ಚು ಆಶೀರ್ವಾದ ಮಾಡ್ತಾರೆ. ಈಗ ನಾವು ಯಾರೂ ಮಾತಾಡಿಸ್ತಿಲ್ಲ, ಅವ್ರನ್ನ ಪ್ರೀತಿ ಮಾಡ್ತಿಲ್ಲ ಅನ್ನೋ ಕಾರಣಕ್ಕೆ ಅವ್ರು ಏನು ಕೊಡದೆ ಅಂತೂ ಇಲ್ಲ. ಯಾವ ಭಕ್ತರು ಏನು ಕೇಳ್ತಾರೆ ಅದನ್ನು ತೆಗೆದು ಕೊಡ್ತಾರೆ, ನಿಧಾನ ಆಗ್ಬೋದು ಅಷ್ಟೇ. ಇದಕ್ಕೊಂದು ಕತೆ ಇದೆ, ನಾನು ಅದು ಹೇಳ್ತೀನಿ. ಪ್ರೀತಿ ಅನ್ನೋದನ್ನು ನಾವು ಎಷ್ಟು ಮಾಡ್ತೀವೋ ರಾಯರು ನಮ್ಮನ್ನ ಹೇಗೆ ರಕ್ಷಣೆ ಮಾಡ್ತಾರೆ ಅನ್ನೋದಕ್ಕೆ ಒಂದು ತುಂಬ ಅದ್ಭುತವಾದ ಒಂದು ಕತೆ ಇದೆ, ಹೇಳ್ತೀನಿ. ಈ ಕತೆನ ಒಬ್ಬರು ಪ್ರವಚನಕಾರರು ಹೇಳೋದನ್ನು ಕೇಳಿ ತಿಳ್ಕೊಂಡು ಇವತ್ತು ಈ ಪ್ರೀತಿ ಅನ್ನೋ ವಿಚಾರನ ಹೇಳಬೇಕು ಅಂದ್ಕೊಂಡಾಗ ನನಗೆ ಆ ಕತೆ ನೆನಪಾಯಿತು. ನಿಜ ಹೇಳ್ತೀನಿ, ನಾನೇನು ಓದೋಳಲ್ಲ, ತಿಳಿದೋಳಲ್ಲ, ಆದರೆ ರಾಯರು ನನ್ನ ಹತ್ರ ಏನು ನುಡಿಸ್ತಾರೋ ನನಗೆ ಗೊತ್ತಿಲ್ಲ. ನಾನು ಬಂದು ಕೂತ್ಕೊಳ್ತೀನಿ, ನನಗೆ ಯೋಚನೆ ಬರುತ್ತೆ ಇದನ್ನು ಹೇಳಬೇಕು ಅಂತ, ಬಂದು ಕೂತ್ಕೊತೀನಿ, ಅವ್ರು ಏನು ನುಡಿಸ್ತಾರೆ ಅದನ್ನು ನುಡಿತೀನಿ. ನಾನು ಬಂದು ಇಲ್ಲಿ ಕೂತ್ಕೊಂಡು ರಾಯರಿಗೆ ಹೇಳ್ದೆ, ಪೂಜೆ ಈಗ ರಾಯರಿಗೆ ನೈವೇದ್ಯ ಎಲ್ಲ ಮಾಡೋದಕ್ಕೂ ಮುಂಚೆ, ರಾಯರೇ ನಾನು ಈ ಥರ ಹೇಳಬೇಕು ಅಂದ್ಕೊಂಡಿದ್ದೀನಿ, ನಿಮ್ಮನ್ನ ಎಲ್ಲರೂ ಪ್ರೀತಿ ಮಾಡಬೇಕು ಅಂತ ನನಗೆ ಈ ಯೋಚನೆ ಕೂಡ ಬಂದಿದ್ದು ನಿಮ್ಮಿಂದನೇ. ಹಾಗೆ ಇದಕ್ಕೊಂದು ಕತೆ ನನಗೆ ಒಂದು ಏಳೆಂಟು ತಿಂಗಳಿಂದನೇ ರಾಯರೇ ತೋರಿಸ್ಕೊಟ್ಟಿದ್ದು, ನನಗೆ ಹೆಂಗೆ ಗೊತ್ತಾಗ್ತಿತ್ತು ಅದನ್ನು ಹೇಳ್ತೀನಿ ಅಂದಾಗ ವೆಂಕಟೇಶ್ವರ ಸ್ವಾಮಿಯವರಿಂದ ಹೂ ಪ್ರಸಾದ ಬೀಳುತ್ತೆ ಅಂತ ಹೇಳಿ ಕೂತ್ಕೊಳ್ತೀನಿ ನಾನು ಪೂಜೆಗೆ. ಇವತ್ತು ಈ ಕೆಲಸ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ನಿಮ್ಗೆ ಒಪ್ಪಿಗೆ ಇದ್ದರೆ ಓಕೆ, ಇಲ್ಲ ಅಂದರೆ ಇಲ್ಲ, ಈ ಯೋಚನೆ ಬಂದಿದ್ದು ನಿಮ್ಮಿಂದನೇ ಅಂತ ಕೂತ್ಕೊಳ್ತೀನಿ. ಆಗ ವೆಂಕಟೇಶ್ವರ ಸ್ವಾಮಿಯವರಿಂದ ಹೂ ಪ್ರಸಾದ ಕೊಡಿಸ್ತಾರೆ. ಈ ಕತೆ ರಾಯರಿರೋ ಸುತ್ತಮುತ್ತ ಊರಲ್ಲೇ ನಡೆದಿರೋ ಅಂಥದ್ದು, ಸತ್ಯವಾದ ಘಟನೆ. ಏನಂದರೆ, ಒಂದು ಕುಟುಂಬ ಇರುತ್ತಂತೆ, ಅಲ್ಲಿ ಅವ್ರ ಮಗನಿಗೆ ಮದುವೆ ಮಾಡಬೇಕಾಗಿರುತ್ತಂತೆ. ಆ ಮದುವೆ ಮಾಡೋದಕ್ಕೆ ಅಂತ ಹುಡುಗಿ ನೋಡುವಾಗ ಸ್ವಲ್ಪ ಪರಿಚಯ ಇರೋ ಅಂಥ ಹುಡುಗಿನೇ ಮದುವೆ ಮಾಡ್ಕೋಬೇಕು ಅಂತ ಹೇಳಿ ಅವ್ರಿಗೆ ಪರಿಚಯ ಇರೋ ಅಂಥ ಹುಡುಗಿನ ಮದುವೆ ಮಾಡ್ಕೊಳ್ತಾರಂತೆ. ಸರಿ, ಮದುವೆ ಮಾಡ್ಕೊಂಡ್ಮೇಲೆ ಆ ಹುಡುಗಿ ಮನೆಗೆ ಬಂದು ಎಲ್ಲರೂ ಪ್ರೀತಿ ಪಾತ್ರಳಾಗಿ ಇರ್ತಾಳಂತೆ. ಎಲ್ಲ ನಿಭಾಯಿಸ್ಕೊಂಡು ಬೇಕು ಬೇಡಗಳೆಲ್ಲರದು ಇಷ್ಟಾರ್ಥಗಳನ್ನ ತಿಳ್ಕೊಂಡು ಜೀವನ ಸಾಗಿಸ್ಕೊಂಡು ಹೋಗ್ತಿರ್ತಾಳಂತೆ.
ಇದು ಯಾರು ಮದುವೆ ಮಾಡಿ ಹುಡುಗಿನೇ ನಮ್ಮ ಮನೆಗೆ ಕರ್ಕೊಬೇಕು ಅಂತ ತೀರ್ಮಾನ ಮಾಡಿರ್ತಾರೆ ಅವ್ರ ಮನೇಲಿ ದೊಡ್ಡವರು, ಅವ್ರಿಗೆ ಇವಳ ಬೆಳವಣಿಗೆ ಇಷ್ಟ ಆಗ್ತಿರಲ್ವಂತೆ. ಎಲ್ರೂ ಇಷ್ಟ ಪಡೋ ಥರ ಮಾಡ್ತಿದ್ದಾಳೆ ಇವಳು, ಮೀನ್ಸ್ ಎಲ್ರಿಗೂ ಇಷ್ಟ ಆಗ್ತಾಳೆ, ಇವಳಲ್ಲಿ ಏನು ತಪ್ಪುಗಳೇ ಕಾಣಿಸ್ತಿಲ್ವಲ್ಲ. ಈಗ ಒಬ್ರಿಗೆ ಇನ್ನೊಬ್ಬರು ಬೇಗ ಪ್ರೀತಿಸೋದಕ್ಕೂ ಕಾರಣ ಇರುತ್ತೆ, ಹಾಗೆ ಒಬ್ರನ್ನ ಇನ್ನೊಬ್ರನ್ನ ದ್ವೇಷಿಸೋದಕ್ಕೂ ಕಾರಣ ಇರುತ್ತೆ ಬೇಗನೆ. ಅವ್ರಿಗೆ ಇವಳು ಹೇಗೆ ಎಲ್ರಿಗೂ ಇಷ್ಟ ಆಗ್ತಾಳೋ ಫ್ಯಾಮಿಲಿ ಮೆಂಬರ್ಸ್ಗೆ, ಅದು ಸಹಿಸೋಕ್ಕಾಗ್ತಿರಲ್ವಂತೆ. ಆವಾಗ ಅವ್ರ ಅತ್ತೆ ಏನು ಮಾಡ್ತಾರೆ, ಏನಾದರೂ ಮಾಡಿ ಇವಳನ್ನ ಕೆಟ್ಟವಳನ್ನಾಗಿ ಮಾಡಬೇಕು, ಇವಳಿಷ್ಟು ಮೆರಿತಿರೋದು ಮೀನ್ಸ್ ಈ ಮನೆಯಲ್ಲಿ ಅವಳು ಮುಂದುವರಿತಿರೋದು ನನಗಿಷ್ಟ ಆಗ್ತಿಲ್ಲ ಅಂತ ಅವಳು ಅವ್ರ ಮಗನಿಗೆ ಪ್ರತಿ ಸಲ ಇಲ್ಲದೆ ಇರೋದೆಲ್ಲ ಹೇಳೋದಂತೆ, ಹೀಗೆ ಮಾಡ್ತಿದ್ದಾಳೆ ಹೀಗೆ ಮಾಡ್ತಿದ್ದಾಳೆ ಅಂತ. ಜೊತೆಗೆ ಅವ್ರ ಮನೇಲಿರೋಂಥ ಹೆಣ್ಮಕ್ಳುಗಳು ಕೂಡ ಅವಳ ಮೇಲೆ ಇಲ್ಲಿದ್ದ ಸಲ್ಲದೆಲ್ಲ ಹೇಳಿ ಅವಳನ್ನ ಮನೆಯಿಂದ ಆಚೆ ಹಾಕಿಸ್ಬಿಡ್ತಾರಂತೆ. ಈಗ ಅವ್ರ ಮನೆ ಅಲ್ಲೇ ಇದ್ರೂ ಅವಳಿಗೆ ಆದ ಒಂದು ಸಪ್ರೇಟ್ ಕೋಣೆ ಒಳಗಡೆ ಕೂಡಿ ಬೀಗನ್ನೇ ಹಾಕ್ಬಿಡ್ತಾರಂತೆ. ಪಾಪ ಅವರು ಅಳದೇ ಇರೋ ದಿನಗಳೇ ಇಲ್ವಂತೆ. ಏನು ಒಂದು ಕೋಣೆಲಿ ಹಾಕಿ ಕೂಡಾಕ್ಬಿಟ್ರೆ ಅವ್ರು ಏನು ಊಟ ಕೊಡ್ತಾರೆ ಅದಷ್ಟೇ ತಿನ್ನಬೇಕು. ಏನು ಅವಳು ಮೀನ್ಸ್ ಮನೇನ ಆಡಳಿತ ನಡೆಸ್ತಿದ್ಲು ಅದೆಲ್ಲ ಕಿತ್ಕೊಂಡು ಒಂದು ಕೋಣೆ ಒಳಗಡೆ ಹಾಕ್ಬಿಡ್ತಾರೆ ಅವಳ ಮೇಲೆ ದ್ವೇಷಕ್ಕೋಸ್ಕರ. ಪಾಪ ಎಮ್ಮ ಅಳದೇ ಇರೋ ದಿನಗಳೇ ಇಲ್ವಂತೆ. ಈ ಗಾಳಿ ಬೆಳಕು ಕೂಡ ಬರಲ್ವಂತೆ ಅವಳಿರೋ ಅಂಥ ಕೋಣೆಗೆ ಸರಿಯಾಗಿ. ಪ್ರತಿನಿತ್ಯ ಕಣ್ಣೀರಂತೆ ಆ ಯಮ್ಮಂದು. ಆಗ ಅವಳಿಗೆ ರಾಯರು ಅಂದರೆ ತುಂಬ ಇಷ್ಟ ಇರುತ್ತೆ. ತುಂಬ ಪೌಷ್ಟಿಕವಾದ ಆಹಾರನ ತಿಂತಿದ್ರಂತೆ ಹಿಂದೆ ಎಲ್ಲ. ಇವಳಿಗೆ ಪ್ರತಿದಿನ ಕೊಡ್ತಿರ್ಲಿಲ್ವಂತೆ, ಯಾವಾಗಲೂ ಒಂದೊಂದು ಸಲ ಊಟದ ಜೊತೆ ಒಂದಿಷ್ಟು ತುಪ್ಪ ಕೊಡೋರಂತೆ ಪೌಷ್ಟಿಕವಾದ ಆಹಾರ ಅಂತ ಹೇಳಿ. ಪ್ರತಿನಿತ್ಯ ಅಂತೂ ಅಲ್ಲ, ಯಾವಾಗಲಾದರೂ ಒಂದು ದಿನ ಊಟಕ್ಕೆ ಅಂತ ತುಪ್ಪ ಕೊಡೋರಂತೆ. ಇವಳಿಗೆ ರಾಯರಂದರೆ ತುಂಬ ಪ್ರೀತಿ, ತುಂಬ ಅಂದರೆ ತುಂಬಾ ಪ್ರೀತಿ. ಅಯ್ಯ, ಆ ತುಪ್ಪ ಎಲ್ಲನೂ ನಾನು ಇನ್ನೂ ನಾನು ಏನಾದರೂ ಪರವಾಗಿಲ್ಲ, ಇಷ್ಟೇ ಕಷ್ಟ ಕೊಡ್ತಿದ್ದಾರೆ, ಆದರೆ ಈ ತುಪ್ಪ ಎತ್ತಿಟ್ಕೊಂಡು ರಾಯರಿಗೆ ತುಪ್ಪದ ದೀಪ ಹಚ್ಚೋಣ ಅಂತ ಹೇಳಿ ಅವಳಿಗೆ ಊಟಕ್ಕೆ ಅಂತ ಕೊಡ್ತಿದ್ರಲ್ಲ, ಆ ತುಪ್ಪನ ಎತ್ತಿ ಎತ್ತಿ ಇಟ್ಕೊತಿದ್ಲಂತೆ. ಎಷ್ಟು ಕಷ್ಟದಲ್ಲಿ ಇರ್ತಾಳೆ ಅಂದರೆ ಅವಳು ನಾಲ್ಕೇ ಗೋಡೆ ಮಧ್ಯ, ಗಾಳಿನೂ ಸರಿಯಾಗಿ ಬರಲ್ಲ, ಯಾರೊಬ್ಬರು ಬಂದು ನೋಡಲ್ಲ, ಕೊಡೋ ಟೈಮ್ಗೆ ಊಟನ ಇಸ್ಕೋಬೇಕು, ತಿನ್ಕೋಬೇಕು. ರಾಯರನ್ನ ಎಷ್ಟು ಕಣ್ಣೀರಿಟ್ಟು ಕೇಳ್ಕೊತಿದ್ದಾಳಂತೆ, ನನಗೆ ಯಾಕೆ ಹಿಂಗೆ ಮಾಡಿದ್ರಿ, ಯಾಕೆ ಹಿಂಗೆ ಮಾಡಿದ್ರಿ ಅಂತ. ಆ ತುಪ್ಪನ ಪ್ರತಿ ಗುರುವಾರ ರಾಯರನ್ನ ನೆನಪಿಸ್ಕೊಳ್ಳೋದು, ಒಂದೇ ದೀಪ ಅಂತ ಇರುತ್ತೆ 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 ಅವಳ ಹತ್ರ. ಅವಳಿಗೆ ಅಲ್ಲಿ ಪೂಜೆನ ಹೀಗೆ ಮಾಡಬೇಕು, ಹೀಗೆ ಮಾಡಬಾರ್ದು, ಅದು ಅದೇನೂ ಗೊತ್ತಿಲ್ಲ. ರಾಯರಿಗೆ ಇವತ್ತು ಗುರುವಾರ ತುಪ್ಪದ ದೀಪ ಹಚ್ಚಬೇಕು ಅಂತ ಹಚ್ಚುತ್ತಾಳಂತೆ. ಎಲ್ಲ ತುಪ್ಪಗಳನ್ನ ಸ್ಟೋರ್ ಮಾಡಿ ಮಾಡಿ ಇಟ್ಕೊಂಡು ಹೀಗೆ ಮಾಡ್ತಿರ್ಬೇಕಾದಾಗ ಗೊತ್ತಲ್ಲ, ಯಾವುದೇ ಈ ಪ್ರಪಂಚದಲ್ಲಿ ಏನೇ ಅನ್ಯಾಯ ನಡೆದ್ರೂ ಅದಕ್ಕೆ ಶಿಕ್ಷೆ ಅನ್ನೋದು ಇದ್ದೇ ಇರುತ್ತೆ. ಏನು ಆ ಶಿಕ್ಷೆ ಅಂದರೆ, ಅವ್ರ ಅತ್ತೆಗೆ ಇದ್ದಕ್ಕಿದ್ದಂಗೆ ಕಣ್ಣು ಫುಲ್ಲು ಕಾಣದೇ ಇರೋಂಗೆ ಆಗೋಯ್ತಂತೆ.
ಎಷ್ಟು ಅಂದರೆ ಚೆನ್ನಾಗೇ ಇದ್ರಂತೆ. ಬರ್ತಾ ಬರ್ತಾ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಅವಳಿಗೆ ಕಣ್ಣೇ ಕಾಣಿಸ್ತಿರ್ಲಿಲ್ವಂತೆ. ಆಗ ಅವರು ಯಾಕೆ ನನಗೆ ಹಿಂಗಾಗ್ತಿದೆ, ಯಾಕೆ ಹಿಂಗಾಗ್ತಿದೆ ಅಂತ ಡಾಕ್ಟ್ರುಗಳೆಲ್ಲ ತೋರಿಸಿದ್ರು ಅವಳಿಗೆ ಕಣ್ಣಿನ ದೃಷ್ಟಿ ಇಲ್ಲ. ಏನು ಮಾಡೋದು? ಆಗ ಅವ್ರ ಊರ ಹತ್ರನೇ ಇರೋದ್ರಿಂದ ಮಂತ್ರಾಲಯಕ್ಕೆ ಹೋಗಿ ಸೇವೆ ಮಾಡೋಣ, ಸರಿ ಮಾಡ್ತಾರೆ ರಾಯರು ಅಂದ್ಕೊಂಡು ಮಂತ್ರಾಲಯಕ್ಕೆ ಬರ್ತಾಳಂತೆ, ಸೇವೆ ಮಾಡ್ತಾಳಂತೆ. ಅವ್ರ ಮಕ್ಕಳು ಮತ್ತು ಆಯಮ್ಮ ಎಲ್ಲರೂ ಎಷ್ಟು ಸೇವೆ ಮಾಡಿದ್ರು ರಾಯರು ಮಾತ್ರ ಅವಳಿಗೆ ದೃಷ್ಟಿ ಕೊಡ್ತಿರಲ್ವಂತೆ. ಆಗ ಅವ್ರು ತುಂಬ ಕಣ್ಣೀರಿಡ್ತಾಳಂತೆ ಆಯಮ್ಮ. ಅಲ್ಲ, ಬಂದು ಬಂದವ್ರಿಗೆಲ್ಲರಿಗೂ ಅವ್ರು ಸೇವೆ ಮಾಡಿದ ತಕ್ಕಾಗಿ ಪ್ರತಿಫಲನ ಕೊಟ್ಟು ಕಳಿಸ್ತೀರಾ ನೀವು, ನಾನು ಸೇವೆ ಮಾಡಿದ್ರೆ ಮಾತ್ರ ನೀವು ನನಗೆ ಕೊಡ್ತಿಲ್ಲ, ನೀವಿದ್ದೀರಾ ಇಲ್ವಾ? ತು ಹೋಗೋದಂತೆ, ಅವಾಗವಾಗ ಸೇವೆ ಮಾಡೋದಂತೆ, ಬರೋದಂತೆ, ಈ ಸಲ ಒಳ್ಳೇದಾಗುತ್ತೆ, ಈ ಸಲ ಒಳ್ಳೇದಾಗುತ್ತೆ ಅಂತ ಹೋಗೋದಂತೆ, ಸೇವೆ ಮಾಡೋದಂತೆ, ಬರೋದಂತೆ. ಎಷ್ಟು ಕಣ್ಣೀರಿಟ್ಟರು ರಾಯರು ಮಾತ್ರ ಅವ್ರಿಗೆ ಅನುಗ್ರಹಿಸಿರಲ್ವಂತೆ. ತುಂಬ ತುಂಬಾ ಗೋಳಾಡ್ತಾಳಂತೆ, ನನ್ನ ನನ್ನ ದೃಷ್ಟಿ ಕೊಡಿಸಿ, ನೀವು ದೃಷ್ಟಿ ಕೊಡಿಸಿ, ಆ ಸೇವೆ ಮಾಡ್ತೀನಿ, ಈ ಸೇವೆ ಮಾಡ್ತೀನಿ ಅಂತ. ರಾಯರು ಅವ್ರ ಅತ್ತೆಗೆ ಬೇಗ ಅನುಗ್ರಹಿಸಲ್ಲ. ಯಾಕಂದರೆ ಅವ್ರ ಸೊಸೆ ಎಷ್ಟು ಕಣ್ಣೀರಿಟ್ಟಿರ್ತಾಳೆ ಗೊತ್ತಾ, ತುಂಬ ರಾಯರನ್ನ ನೆನಪಿಸ್ಕೊಂಡು ಅಳ್ ಅಳ್ತಾನೇ ಇರ್ತಾಳೆ ಯಾವಾಗಲೂ. ಅದಕ್ಕೆ ಸಮವಾಗಿ ಇವಳು ನೋವು ಪಡೋ ಅಷ್ಟುವರೆಗೂ ರಾಯರು ಅನುಗ್ರಹಿಸಿರಲ್ಲ. ಆಮೇಲೆ ಅವಳು ಕನಸಲ್ಲಿ ಹೋಗ್ಬಿಟ್ಟು ಹೇಳಿರ್ತಾರೆ, ನಿನಗೆ ಬೇಕಾಗಿರೋ ಅಂಥ ಔಷಧಿ ನಿಮ್ಮ ಮನೇಲೇ ಇದೆ, ಕಣ್ಣಿಗೆ ಹಚ್ಕೋ ಸರಿಯಾಗುತ್ತೆ ಅಂತ ಹೇಳಿರ್ತಾರೆ. ಅವಾಗ ಅವರು ಮಂತ್ರಾಲಯದಿಂದ ಬಂದುಬಿಟ್ಟು ಅವ್ರ ಮನೆಯವರೆಲ್ಲ ಮನೆ ಹುಡುಕ್ತಾರಂತೆ. ಇಡೀ ಮನೇಲಿ ಎಲ್ಲೂ ಏನೂ ಸಿಗಲ್ವಂತೆ ಕಣ್ಣಿಗೆ ಹಚ್ಕೋಬೇಕಾಗಿರೋಂಥ ಔಷ್ ಔಷಧಿ. ಆಮೇಲೆ ಸೊಸೆ ಕೂಡಾಕಿರೋ ಕೋಣೆಗೆ ಹೋಗಿ ನೋಡೋಣ ಅಂತ ಮನೆಯವರೆಲ್ಲ ಹೋಗಿ ನೋಡ್ತಾರಂತೆ. ಕೋಣೆ ಓಪನ್ ಮಾಡಿ ಅಲ್ಲಿ ಅವಳು ದೀಪ ಹಚ್ಚೋದಿಕ್ಕೆ ಅಂತ ಎರಡು ಸಪೋರ್ಟಿಗಾಗಿ ಹಂಚಿಟ್ಟಿರ್ತಾಳಂತೆ. ಹಂಚೋ ಎಲೆನೋ ನನಗೆ ನೆನಪಾಗ್ತಿಲ್ಲ ಸರಿಯಾಗಿ, ಹಂಚಿಟ್ಟಿರ್ತಾಳಂತೆ. ಆ ಹಂಚಲ್ಲಿ ದೀಪ ಉರಿದು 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 ಎರಡೂ ಸೈಡು ಕಪ್ಪಾಗಿರುತ್ತಂತೆ. ರಾಯರು ಹೇಳಿದ್ದು ಇದೇ ಕಪ್ಪನ್ನ ಕಣ್ಗೆ ಹಚ್ಕೋ ಅಂತ ಅಂದ್ಬಿಟ್ಟು ಅರ್ತ್ಕೊಂಡು ಮನೆಯವರೆಲ್ಲ ಅವಳ ಕಾಲಿಗೆ ಬಿದ್ದು, ನಮ್ಮನ್ನ ಕ್ಷಮಿಸು, ಈ ಕಣ್ಣಿನ ದೋಷ ನನಗೆ ಬರೋದಕ್ಕೆ ನಿನಗೆ ನಾನು ಕಣ್ಣೀರಿಡೋ ಥರ ಮಾಡಿದ್ದೆ ಕಾರಣ, ಅದನ್ನು ರಾಯರು ತೋರಿಸ್ಕೊಟ್ರು, ಇನ್ನು ಮುಂದೆ ಆ ಥರ ಆಗಲ್ಲ ಅಂತ ಹೇಳಿ ಮತ್ತೆ ಅವಳನ್ನ ಮನೆಗೆ ಕರ್ಕೊಂಡು ಬರ್ತಾರಂತೆ. ನೋಡಿ, ಇದರಲ್ಲಿ ಏನು ಬೇಕಾದರೂ ಅರ್ಥ ಮಾಡ್ಕೊಬೋದು. ಆ ಅವಳನ್ನ ನಾಲ್ಕು ಗೋಡೆ ಒಳಗಡೆ ಕೂಡಾಕಿದ ತಕ್ಷಣ ಅವಳು ತುಂಬ ಅವಳು ಪ್ರತಿ ಅಳಲು ರಾಯರನ್ನ ನೆನಪು ಮಾಡ್ಕೊಳ್ತಾನೆ ಇದ್ಲು. ಆದರೆ ಅವ್ರ ಸೊಸೆ ನನಗೆ ಎಷ್ಟೇ ಕಷ್ಟ ಬರಲಿ ರಾಯರಿಗೆ ತುಪ್ಪದ ದೀಪ ಹಚ್ಚೋದನ್ನ ನಿಲ್ಲಿಸಬಾರ್ದು ಅಂತ ಹೇಳಿ ಅವಳು ಕೊಟ್ಟಿದ್ದ ಊಟದಲ್ಲಿರೋ ತುಪ್ಪನ ಸೇವ್ ಮಾಡಿ ದೀಪ ಹಚ್ಕೊಂಡು ಬಂದ್ಲು. ಅವಳು ರಾಯರ ಮೇಲೆ ಇಟ್ಟಿರೋಂಥ ಪ್ರೀತಿ, ರಾಯರು ಅವಳನ್ನ ಕೈ ಹಿಡಿದು ಕಾಪಾಡಿದ್ರು. ಪ್ರತಿಯೊಬ್ಬರು ರಾಯರ ಮೇಲೆ ಪ್ರೀತಿ ಅನ್ನೋದನ್ನು ಬೆಳೆಸ್ಕೋಬೇಕು, ಅವ್ರನ್ನ ಗೌರವಿಸ್ಬೇಕು, ಭಯ ಪಡಬಾರ್ದು ಯಾರುವೆ ಭಗವಂತನ ನೋಡಿ.
ರಾಯರು ತುಂಬ ಒಳ್ಳೆಯವರು. ನಾವು ಇವ್ರನ್ನ ಪ್ರೀತಿ ಮಾಡ್ತಿಲ್ವಾ, ಇವ್ರನ್ನ ಗೌರವಿಸ್ತಿಲ್ವಾ, ನಮಗೆ ಬರೀ ಗುರುವಾರ ಅಷ್ಟೇ ರಾಯರು ನೆನಪಾಗ್ತಾರ, ಅವ್ರೇನೂ ಬೇಸರ ಪಟ್ಕೊಳ್ಳಲ್ಲ. ನೀನು ಯಾವತ್ತು ನನ್ನನ್ನು ಕರಿತೀಯ, ನನ್ನನ್ನು ಯಾವ ಗಳಿಗೆಲ್ಲಿ ನೀನು ಕೂಗ್ತೀಯ, ನಿನ್ನ ಕಷ್ಟಕ್ಕೆ ನಾನು ಬರ್ತೀನಿ ಅಂತ ಬರ್ತಾರೆ. ನಿಜವಾಗ್ಲೂ ನಾನು ಯಾಕೆ ರಾಯರೇ, Rayappa, I love you so much ಅಂತ ಹೇಳೋದು ಅಂದರೆ, ಅವ್ರು ಎಷ್ಟು ಪ್ರೀತಿ ಕೊಡ್ತಾರಲ್ವ ನಮಗೆ. ಮತ್ತು ಅವ್ರ ಫ್ಯಾಮಿಲಿ ಮೆಂಬರ್ಸ್ನೆಲ್ಲ ಬಿಟ್ಟು ಬಂದಿದ್ದಾರೆ, ಯಾರಿಗೋಸ್ಕರ? ನಮಗೋಸ್ಕರ. ನಿಜವಾಗ್ಲೂ ನೀವು ರಾಯರ ಚರಿತ್ರೆ ಓದಿ ಅಥವಾ ರಾಯರು ಅವರು ಫ್ಯಾಮಿಲಿ ಮೆಂಬರ್ಸ್ ಬಿಟ್ಟು ಬಂದಿರೋ ಘಟನೆನ ಓದಿದಾಗ ನೀವು ಸ್ವಲ್ಪ ಡೀಪಾಗಿ ಯೋಚನೆ ಮಾಡಿ. ನಾನಲ್ಲ ನೀವಲ್ಲ ಎಲ್ಲರೂ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತೀರಾ ರಾಯರೇ I love you so much ಅಂತ. ನನಗೆ ರಾಯರಂದರೆ ತುಂಬ ಇಷ್ಟ. ನಾನು ಕೂಡ ತುಂಬ ಕಣ್ಣೀರಿಟ್ಟಿದ್ದೀನಿ. ಅತ್ತಿಲ್ಲದೆ ಇರೋ ದಿನ ಗಳಿಗೆ ನಾನು ಯಾವಾಗಲೂ ಕು ಹೇಳ್ತಿದ್ದೆ, ನಾನು ಯಾವಾಗ ಅಳು ನಿಲ್ಲಿಸ್ತೀನಿ ನಿಮ್ಮ ಮುಂದೆ ಬಂದಾಗ, ನಾನು ಭಕ್ತಿಯಿಂದ ನಿಮ್ಮನ್ನ ಪ್ರೀತ್ಯರ್ಥನಾಗಿ ಮಾಡೋ ಪ್ರಯತ್ನ ಯಾವತ್ತು ಪಡ್ತೀನಿ ಅಂತಿದ್ದೆ. ನೋಡಿ, ಒಂದೇ ವರ್ಷದಲ್ಲಿ ನನ್ಗೆ ಎಷ್ಟು ನೆಮ್ಮದಿಯಾಗಿ ಜೀವನ ನಡೆಸೋ ಥರ ಮಾಡಿಕೊಟ್ರು ರಾಯರು ಗೊತ್ತಾ? ಮನುಷ್ಯನಿಗೆ ನೆಮ್ಮದಿ ಮುಖ್ಯ. ನಾವು ಕೇಳಿದ್ರು ಕೇಳದೇ ಇದ್ದರೂ ರಾಯರು ನಮ್ಮ ಇಷ್ಟಾರ್ಥಗಳನ್ನ ಕೊಟ್ಟೇ ಕೊಡ್ತಾರೆ. ಅವ್ರು ಯೋಚನೆ ಮಾಡ್ತಾರೆ. ಅದಕ್ಕೆ ನಾವು ಯಾವಾಗಲೂ ರಾಯರ ಮುಂದೆ ಮಕ್ಕಳಾಗಬೇಕು, ಅವರು ನಮಗೆ ತಂದೆ ತಾಯಿಯಾಗಿ ನಿಲ್ಲಬೇಕು. ಆಗ ನಾವೇನೂ ಕೇಳೋಂಗಿಲ್ಲ, ಎಲ್ಲ ಅವರೇ ಮಾಡಿಕೊಡ್ತಾ, ಎಲ್ಲ ಅವರೇ ಕೊಡ್ತಾ ಕರ್ಕೊಂಡು ಹೋಗ್ತಾರೆ. ಈ ಕತೆ ಯಾರಿಗೆಲ್ಲ ಇಷ್ಟ ಆಗಿದೆಯೋ ಇಲ್ವೋ ಗೊತ್ತಿಲ್ಲ, ನನಗೆ ಹೇಳಬೇಕು ಇವತ್ತು ಅನ್ನಿಸ್ತು, ಹೇಳಿದೆ ರಾಯರ ಮುಂದೆ ಕೂತು. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ. ಶ್ರೀ
ಹಾಗೆ ನಾನು ಎಲ್ರಿಗೂ ಒಂದು ವಿಷಯ ಹೇಳ್ತೀನಿ, ಏನಂದರೆ ನಾನು ಭಕ್ತಿಯಿಂದ ರಾಯರನ್ನ ಪೂಜೆ ಮಾಡಬೇಕು ಅಂದ್ಕೊಂಡಾಗ ನನ್ನಲ್ಲಿ ಒಂದು ಸ್ವಾರ್ಥ ಅನ್ನೋದು ಬರ್ತಿದೆ. ಅದು ಹೇಗೆ ಅಂತಂದರೆ, ಎಲ್ಲರೂ ನನಗೆ ಗೊತ್ತಿಲ್ಲ, ನನ್ನ ಪೂಜೆ ನೋಡಿ ನಮ್ದು ಈ ಥರ ಪ್ರಾಬ್ಲಮ್ ಇದೆ, ನೀವು ರಾಯರ ಹತ್ರ ಕೇಳ್ಕೊಳ್ಳಿ ಅಂದರೆ ಅದು ಸಂತೋಷ, ಕೇಳ್ಕೊಳ್ತೀನಿ. ನನಗದು ತುಂಬ ಖುಷಿ ಕೂಡ. ನಾವು ಒಬ್ರಿಗೋಸ್ಕರ ಪ್ರಾರ್ಥನೆ ಮಾಡ್ತೀವಿ ಅಂದರೆ ಇದಕ್ಕಿಂತ ಪುಣ್ಯ ಇನ್ನೇನು ಬೇಕು ನನಗೆ, ನನ್ನ ಸೌಭಾಗ್ಯನೇ ಅಂತ ಭಾವಿಸ್ತೀನಿ. ಆದರೆ ಅದರಲ್ಲಿ ಕೆಲವರು ರಾಯರ ಹತ್ರ ಹೂಪ್ರಸಾದ ಕೇಳಿ, ರಾಯರ ಹತ್ರ ಹೂಪ್ರಸಾದ ಕೇಳಿ, ಅದು ಏನು ಮಕ್ಕಳು ಹುಟ್ಟಿದ ಹಬ್ಬ ಇದೆ, ಅವರ ಆಶೀರ್ವಾದ ಬೇಕು ಅಂದರೆ ಸಾಕು, ಅದಕ್ಕೂ ಹೂಪ್ರಸಾದ ಕೇಳಿ ಅಂತ ಕಮೆಂಟ್ ಮಾಡ್ತೀರಾ. ದಯವಿಟ್ಟು ನಾನು ಭಕ್ತಿಯಿಂದ ಅವ್ರನ್ನ ಪೂಜಿಸಬೇಕು. ಆ ಸಮಯದಲ್ಲಿ ನಿಮ್ದು ಏನು ಕಮೆಂಟ್ ಇದೆ ಆ ಕಷ್ಟಗಳನ್ನ ನಾನು ರಾಯರಿಗೆ ತಲುಪಿಸೇ ತಲುಪಿಸ್ತೀನಿ. ಅದು ರಾಯರ ಇಚ್ಛೆ ಆಗಿದ್ದರೆ ಖಂಡಿತವಾಗ್ಲೂ ನಾನು ಆ ಕೆಲಸ ಮಾಡ್ತಾಯಿದ್ದೀನಿ, ಮಾಡ್ಕೊಂಡು ಕೂಡ ಬಂದಿದ್ದೀನಿ. ಹೂ ಪ್ರಸಾದ ಕೇಳಿ ಅಂತ ಹೇಳಿದಾಗ ನನ್ನಲ್ಲಿ ಸ್ವಾರ್ಥ ಅನ್ನೋದು ಬರ್ತಿದೆ, ಅದು ಬರಬಾರ್ದು. ದಯವಿಟ್ಟು ನಿಮ್ದೇನು ಪ್ರಾಬ್ಲಮ್ ಇದೆ ಅದನ್ನು ತಿಳಿಸಿ, ನಾನು ಕೇಳ್ತೀನಿ. ಅಲ್ಲಿ ನೀವು ಹೂ ಪ್ರಸಾದನೇ ಕೇಳಿ ಅಂತ ಮೆನ್ಷನ್ ಮಾಡಬೇಡಿ ಪ್ಲೀಸ್. ರಾಯರು ಭಕ್ತಿಯಿಂದ ನಾವು ಪೂಜಿಸಿದಾಗ ನಾವು ಏನು ಕೇಳಿದ್ರೂ ಕೊಡ್ತಾರೆ, ನಾವು ಕೇಳದೇ ಇದ್ದರೂ ಕೊಡ್ತಾರೆ. ಅಂಥ ಸಮಯದಲ್ಲಿ ನಾನು ನಿಮ್ಮ ಕಷ್ಟ ಎಲ್ಲ ಹೇಳಿದ್ರೆ ಖಂಡಿತವಾಗ್ಲೂ ಅವರು ಆಶೀರ್ವಾದ ಮಾಡೇ ಮಾಡ್ತಾರೆ ನಿಮ್ಮ ಕಷ್ಟಗಳಿಗೆ.
ಶ್ರೀಕೃಷ್ಣ ಅರ್ಪಣಮಸ್ತು.